ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ನಿಮ್ಮನೆ ಮಗಳ ಕೈ ರುಚಿ. Welcome back to my channel. ನಾನು ನಾನ್ ವೆಜ್ಜಲ್ಲಿ ಇವತ್ತೊಂದು ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀನಿ. ಅಂದರೆ ಬೋಟಿ ಫ್ರೈ. ಅದು ರಕ್ತ ಹಾಕಿ ಅದ್ರ ಜೊತೆಲಿ ಮಾಡ್ತಾಯಿರೋದು ನೋಡಿ. ತುಂಬ ಚೆನ್ನಾಗಿ ಸುಣ್ಣ ಹಾಕಿ ಬಿಸಿನೀರಲ್ಲಿ ಕ್ಲೀನ್ ಮಾಡಿ ಇಟ್ಕೊಂಡಿರೋ ಅಂಥ ಬೋಟಿ ಕ್ಲೀನ್ ಮಾಡಿ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನಾವು. ಇದರಲ್ಲಿ ಬುರ್ದಮ್ಮೆ ಮತ್ತು ಸ್ವಲ್ಪ ಈ ಫ್ಯಾಟ್ ಅದೆಲ್ಲನೂ ಸೇರಿಸಿ ಮಾಡ್ತಾ ಇರೋದು. ನೀವು ಬೇಕಾದರೆ ಬರೀ ಬೋಟಿನೇ ತೊಗೋಬೋದು, ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇರೋದು. ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದೇನಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ ಬಾಣಲಿನಲ್ಲಿ ಒಂದು ಟೊಮೊಟೊ, ನಾಟಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕಾಯಿ ಚೂರು, ಪುದೀನ ಎಲ್ಲ ಎಣ್ಣೆಯಲ್ಲಿ ಹುರ್ಕೊತೀನಿ. ಹುರ್ಕೊಂಡಿದ್ದಾದ್ಮೇಲೆ ಸ್ವಲ್ಪ ತಣ್ಣಗೆ ಹಾಕ್ಬಿಡ್ತೀನಿ. ಒಂದು ಮಿಕ್ಸಿ ಜಾರಿಗೆ ತೊಗೊಂಡು ಒಂದು ಸ್ಪೂನ್ ಧನಿಯಾ ಪುಡಿ. ಇದು ಒಂದು ಬೋಟಿ ಸೆಟ್ ಇರೋದು. ನೀವು ಒಂದು ಎರಡು ತೊಗೊಳ್ಳೋದಾದರೆ, ಎರಡು ಮೂರು ಬೋಟಿ ಸೆಟ್ ಅಂದರೆ ಇನ್ನೂ ಇನ್ಕ್ರೀಸ್ ಮಾಡ್ಕೊಳ್ರಿ ಐಟಮ್ಸು. ಒಂದು ಸ್ಪೂನ್ ಅಚ್ಕಾರದ ಪುಡಿ, 2 ಸ್ಪೂನ್ ಗಸಗಸೆ ಹಾಕ್ಕೊತೀನಿ. ಇಲ್ಲಾನು ನೋಡಿ, ಚಕ್ಕೆ ಲವಂಗ ಪುಡಿ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಚಕ್ಕೆ ಲವಂಗ ಪುಡಿ ಇಲ್ಲಾಂದರೆ ಚಕ್ಕೆ ಮತ್ತು ಲವಂಗ ಹಾಕ್ಕೋಬಹುದು. 2 ಸ್ಪೂನ್, ದೊಡ್ಡ ಸ್ಪೂನಲ್ಲಿ 2 ಸ್ಪೂನ್ ಗಸಗಸೆ ಕೂಡ ಹಾಕ್ಕೊತಾ ಇದ್ದೀನಿ ನಾನು. ಈ ಹುರಿದಿಟ್ಕೊಂಡಿರೋಂಥ ಮಸಾಲೆ ಎಲ್ಲ ತಣ್ಣಗಾಗಕ್ಕೆ ಇಟ್ಟಿದ್ನಲ್ಲ, ಅದನ್ನು ಸೇರಿಸ್ಕೊಂಡು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ನೈಸ್ ಪೇಸ್ಟ್ ಮಾಡ್ಕೊಂಬರ್ಬೇಕು. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಅಚ್ಕಾರದ ಪುಡಿನೂ ಹಾಕಿರ್ತೀರ, ಹಸಿಮೆಣ್ಸಿನ್ಕಾಯಿನೂ ಹಾಕಿರ್ತೀರಲ್ಲ, ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಮಸಾಲೆ ಹಾಕಿ. ನಾನು ನೀರೇ ಹಾಕಲ್ಲ, ಯಾಕಂದರೆ ಬೋಟಿ ಯಾವ ರೀತಿ ಮಾಡಿದ್ರೂ ನೀರು ತುಂಬ ಬಿಟ್ಕೊಳ್ಳುತ್ತೆ. ನೀರು ಜಾಸ್ತಿ ಹಾಕಬೇಡಿ, ನೋಡ್ಕೊಳ್ಳಿ. ಮತ್ತು ಆಮೇಲೆ ತುಂಬ ನೀರು ನೀರು ಆಗಿಬಿಡುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪನೂ ನೀರು ಹಾಕದೆ ಲಿಡ್ ಕ್ಲೋಸ್ ಮಾಡಿ ಕೂಗಿಸ್ಕೊತೀನಿ. ಅಂದರೂ ಎಷ್ಟು ನೀರು ಬಿಟ್ಕೊಳ್ಳುತ್ತೆ ನೋಡಿ. ತುಂಬ ಅಂದರೆ ತುಂಬ ನೀರು ಬಿಟ್ಕೊಳ್ಳುತ್ತೆ. ಇದು ಮೈಂಡಲ್ಲಿ ಇಟ್ಕೊಳ್ಳಿ ನೀವು. ಸಾಂಬಾರು ಥರ ಆಗಿಬಿಡುತ್ತೆ ಕೂಗಿಸಿದ್ದಾದಮೇಲೆ. ನಾನಿಲ್ಲಿ 4ರಿಂದ 5 ಕೂಗಿಸ್ಕೊಂಡು, ಬಲ್ತಿತ್ತು ಸ್ವಲ್ಪ ಬೋಟಿ. ಎಳೆದಾದರೆ ನಿಮ್ಗೆ 2-3 ವಿಸಿಲ್ ಸಾಕಾಗುತ್ತೆ. ಯಾಕಂದರೆ ಮತ್ತೆ ಬಾಣಲಿಲಿ ಹಾಕಿ ಡ್ರೈ ಮಾಡ್ತೀರಲ್ವ, ಹಾಗಾಗಿ. ನೋಡಿ, ಇದು ಬೋಟಿ ಸಾರು ಥರ ಆಯಿತು. ನಂಗೆ ಸಾಂಬಾರು ಬೇಡ ಅಂತೇಳಿ ನಾನು ಅದನ್ನು ಸ್ವಲ್ಪ ಡ್ರೈ ಮಾಡ್ಕೊತೀನಿ. ಬಾಣಲಿಗೆ ಹಾಕಿ ಫುಲ್ ಚೆನ್ನಾಗಿ ಹುರ್ಕೊತೀನಿ ನಾನು. ಫುಲ್ ಡ್ರೈ ಆಗುತ್ತೆ. ಇದಕ್ಕೆ ಈಗ ಬಟಾಣಿ ಸೇರಿಸ್ತೀನಿ. ಕುಕ್ಕರ್ಗೆ ಹಾಕ್ಬೇಕಾದ್ರೆ ಬಟಾಣಿ ಹಾಕಬೇಡಿ, ಬಟಾಣಿ ಫುಲ್ ಬೆಂದೋಗ್ಬಿಡುತ್ತೆ. ಸ್ವಲ್ಪ ಮೆಣಸಿನ ಪುಡಿ ಆಗಲೇ ಹಾಕ್ಕೊಂಡಿರಲಿಲ್ಲ ಅಂತೇಳಿ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಹಸಿ ಬಟಾಣಿ ಒಂದು ಕಪ್ ಹಾಕ್ಕೊತಾ ಇದ್ದೀನಿ. ನೋಡಿ, ಹಸಿ ಬಟಾಣಿ ಹಾಕ್ಕೊಂಡು ಮಾಡಿದ್ರೆ ಇದಕ್ಕೆ ಆಲೂಗಡ್ಡೆ ಕೂಡ ಹಾಕ್ಕೋಬೋದು. ನಾನು ಬೋಟಿ ಫುಲ್ ಒಂದು ಸೆಟ್ ಇದರಿಂದ ಜಾಸ್ತಿ ಆಗುತ್ತೆ ಅಂತೇಳಿ ಹಾಕ್ಕೊಂಡಿಲ್ಲ. ನೀವು ಬೇಕಾದರೆ ಹಾಕ್ಕೊಳ್ಳಿ. ನೋಡಿ, ನಾನೀಗ ನೀನು ಆಗ್ತಾ ಬಂತು ಅನ್ನೋಂಗೆ ಬಿಸಿನೀರಲ್ಲಿ ಹಾಕಿ ಕಟ್ ಮಾಡಿ ಇಟ್ಕೊಂಡಿಂತ ಬ್ಲಡ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ತೊಳಿಬೇಕು ಬ್ಲಡ್. ಅದರಲ್ಲಿ ಕುರಿದು ಮೇಕೆದು ಕೂದಲು ಅಥವಾ ಬಂಡ ಇರುತ್ತೆ. ನೀಟಾಗಿ ಕ್ಲೀನ್ ಮಾಡಿಕೊಂಡು ಬಿಸಿನೀರಲ್ಲಿ ಬೇಯಿಸಿ ಇಟ್ಕೊಂಡಿರೋಂಥ ಬ್ಲಡ್ ಹಾಕ್ತಾಯಿದ್ದೀನಿ. ಬ್ಲಡ್ ಹಾಕಿ ಸ್ವಲ್ಪ ತಿರುಗಿಸ್ಕೊಟ್ರೆ ಆಯಿತು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರೋ ಬೋಟಿ ಫ್ರೈ ರೆಡಿ ಆಗುತ್ತೆ. ಬನ್ನಿ ಊಟ ಮಾಡೋಣ, ಆಯಿತಾ? ನಾವು ಇದನ್ನು ಜಸ್ಟ್ ಸೈಡ್ ಡಿಶ್ ಆಗಿ ಇಟ್ಕೊಂಡಿದ್ವಿ. ಆಮೇಲೆ ನೆಕ್ಸ್ಟ್ ರಾತ್ರಿ ಡಿನ್ನರ್ಗಂತ ದೋಸೆಗಂತ ಮಾಡ್ಕೊಂಡ್ವಿ. ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವುದ್ರ ಜೊತೆ ಬೇಕಾದರೆ ಕಾಂಬಿನೇಷನ್ ಮಾಡ್ಬೋದು. ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಾಯಿದೆ, ಚೆನ್ನಾಗಿ ರೆಸಿಪಿ ಬಂತು, ಚೆನ್ನಾಗಿ ಮಾಡಿದ್ದೀನಿ ಅಂತಂದರೆ ನೀವು ಮಾಡ್ಕೊಂಡು ತಿನ್ನಿ. ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? Thank you so much. Love you all. Bye. Next ವಿಡಿಯೋನಲ್ಲಿ ಸಿಗ್ತೀನಿ. ಬಾಯ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ ಲಾಸ್ಟಲ್ಲಿ, ಓಕೆನಾ? ಬಾಯ್.